Aasare T V goes international. Aasare Media Production, from Bahrain to the world. Let's give glory to our Lord Jesus.
ಹೊರದೇಶದಲ್ಲಿ ನಾವು ನಾವು ಮಾತನಾಡುವಂಥ ಭಾಷೆಯಲ್ಲಿ ಒಂದು ಚಾನೆಲ್ ಮುಖಾಂತರ ನಾವು ಈ ಚಾನೆಲ್ ಓಪನ್ ಆದದಕ್ಕೆ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಮತ್ತು ಇದರ ಮುಖಾಂತರ ಇನ್ನು ಅನೇಕರು ಈ ದೇಶದಲ್ಲಿ ಸುವಾರ್ತೆ ಮುಟ್ಲಿಕ್ಕಾಗುವಂತೆ ಮತ್ತು ಇದೊಂದು ಒಂದು ಚಾನೆಲ್ ಅಪರ್ಚುನಿಟಿ ಆಗಿದೆ. ಅದಕ್ಕಾಗಿ ಸಂತೋಷ, ತುಂಬ ಸಂತೋಷ ಆಗ್ತದೆ. ಮತ್ತು ಇದೊಂದು ಬಲವಾದ ಸಾಧನ ಸುವಾರ್ತೆ ಸಾರಲಿಕ್ಕೆ. ಓಕೆ, ಹಾಗೆ ನಾನು ಪಾಸ್ಟರ್ ಸುನಿಲ್ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳಲಿಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಇನ್ನು ಅನೇಕ ಆತ್ಮಗಳನ್ನು ಕರ್ತನಿಗಾಗಿ ಈ ಚಾನೆಲ್ ಮುಖಾಂತರ ಗೆಲ್ಲಿಕ್ಕಾಗುವಂತೆ ದೇವರು ಇದನ್ನು ಹೆಚ್ಚಾಗಿ ಆಶೀರ್ವದಿಸಲಿ ನನ್ನ ಪ್ರಾರ್ಥನೆ ನನ್ನ ಪ್ರಾರ್ಥನೆ ಹಾಗೂ ನಾನು ಸ ವಂದನೆಯನ್ನು ಸಲ್ಲಿಸುವನಾಗಿ.
Aasare T V, gospel with social service.